ನಾನು ಯಾವುದೇ ರೀತಿ ಮತ ಚೋರಿ ಪ್ರಯತ್ನ ಮಾಡಿಲ್ಲ. ಬಿ ಆರ್ ಪಾಟೀಲ್ ಮಾತು ಕೇಳಿ ಎಸ್ಐಟಿ ತನಿಖೆ ಸರ್ಕಾರ ವಹಿಸಿದೆ. ಎಸ್ಐಟಿ ನನ್ನ ಮನೆಯಲ್ಲಿ ಏನು ಬೇಕಾದರೂ ಚೆಕ್ ಮಾಡಲಿ, ನನ್ನನ್ನು ಬೇಕಾದರೂ ಅರೆಸ್ಟ್ ಸಹ ಮಾಡಲಿ. ನಾನು ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ತನಿಖೆ ಎದುರಿಸಲು ಸಿದ್ಧ ಎಂದು ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನನ್ನ ಮನೆಯ ಮೇಲಿನ ಎಸ್ಐಟಿ ದಾಳಿ ರಾಜಕೀಯ ಪ್ರೇರಿತ. ನಾನು ಯಾವುದೇ ರೀತಿಯ ಸಾಕ್ಷ್ಯ ನಾಶಪಡಿಸಲು ಯತ್ನಿಸಿಲ್ಲ. ಮನೆಯ ಹೊರಗಡೆ ಕೆಲ ದಾಖಲೆ ಸುಟ್ಟ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮನೆ ಕ್ಲೀನ್ ಮಾಡುವುದು ವಾಡಿಕೆ. ಅದರಂತೆ ಕೆಲವು ವೇಸ್ಟ್ ಸಾಮಗ್ರಿಗಳನ್ನು, ಹಳೆಯ ನ್ಯೂಸ್ ಪೇಪರ್ ಸೇರಿದಂತೆ ಉಪಯೋಗಕ್ಕೆ ಬಾರದ ಕಾಗದಗಳನ್ನು ಸುಡಲಾಗಿದೆ. ನಮ್ಮ ಮನೆಯ ಆಳುಗಳು ಈ ಕೆಲಸ ಮಾಡಿದ್ದಾರೆ. ಇದು ಯಾವುದೇ ರೀತಿಯ ಸಾಕ್ಷಿ ನಾಶ ಪ್ರಯತ್ನ ಅಲ್ಲ. ನಾನು ರಾಜಕಾರಣಿಯಾಗಿದ್ದೇನೆ. ನನ್ನ ಮನೆಯಲ್ಲಿ ವೋಟರ್ ಲಿಸ್ಟ್ ಸಿಕ್ಕರೆ ಅದು ದೊಡ್ಡ ವಿಚಾರ ಅಲ್ಲ ಎಂದು ಹೇಳಿದರು.
ಆಳಂದ ಮತಕ್ಷೇತ್ರದ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಇವತ್ತು ನಮ್ಮ ಮೇಲೆ ಮತ ಚೋರಿ ಆಳಂದದಲ್ಲಿ ಆಗಿದೆ ಅಂತಂದ ರಾಹುಲ್ ಗಾಂಧಿಯವರು ಸ್ಟೇಟ್ಮೆಂಟ್ ಕೊಟ್ಟ ಬಳಿಕ ಇವರು ಅಲ್ಲಿ ಹೋಗಿ ದಿಲ್ಲಿಗೆ ಹೋಗಿ ನಮ್ಮ ಆಳಂದ ಮತಕ್ಷೇತ್ರದಲ್ಲೂ ಕೂಡ ಮತ ಚೋರಿ ಆಗಿದೆ ಅಂತಂದ ಅವರು ಊರಿನವರೇ ಆದಂಥ ಸರ್ಸಂಬದ ಒಬ್ಬ ಹುಡುಗ ಕರ್ಕೊಂಡು ಹೋಗಿ ಇವತ್ತು ಹೇಳಿಸಿದ್ದಾರೆ. ಈಗ ಆಳಂದ ಮತಕ್ಷೇತ್ರದಲ್ಲಿ ಒಂದು ವೇಳೆ ನಾವು ಮತ ಚೋರಿ ಮಾಡಿದ್ದೇವತ್ತಂದ್ರೆ ನಾವು ಆರ್ಸ್ ಬರ್ತಿದ್ದೆವು, ಬಿ ಜೆ ಪಿ ಆರ್ಸ್ ಬರ್ತಿತ್ತು. ಈಗ ಬಿ ಆರ್ ಪಾಟೀಲ್ರೇ ಆರ್ಸ್ ಬಂದಿದ್ದಾರೆ. ಇದು ಮತ ಚೋರಿದು ಏನು ಹೇಳ್ತಾ ಇದ್ದಾರೆ, ನಮ್ಮ ಮೇಲೆ ಏನು ಅಪವಾದನೆ ಕೊಡ್ತಾ ಇದ್ದಾರೆ, ಇದು ಸುಳ್ಳಿದೆ, ಇದೊಂದು ಷಡ್ಯಂತ್ರದ. ಇವತ್ತ ಬಿ ಆರ್ ಪಾಟೀಲ್ರು ಏನಾರೇ ಮಾಡಿ ಒಂದು ಮಂತ್ರಿ ಸ್ಥಾನ ತಗೋಬೇಕು ಎಂಬ ಒಂದು ವಿಚಾರದಿಂದ, ಇವತ್ತು ರಾಹುಲ್ ಗಾಂಧಿಗೆ ಸಮೀಪ ಆಗಬೇಕು ಎಂಬ ಒಂದು ವಿಚಾರದಿಂದ ಇಲ್ಲಿ ಮಿನಿಸ್ಟರ್ ಸಿದ್ದರಾಮಯ್ಯವರು ಮಾಡ್ತಾ ಇಲ್ಲ ಅಂತ ಕೇಸಿಂದ ಉದ್ದೇಶದಿಂದ ರಾಹುಲ್ ಗಾಂಧಿಗೆ ಹೇಳಿಸಿ ಇಲ್ಲಿ ಮಿನಿಸ್ಟರ್ ಆಗ್ಬೇಕಂಬುದು ಒಂದೇ ಉದ್ದೇಶದಿಂದ ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇವತ್ತ ಸರ್ಕಾರದಾಗ ದುಡ್ಡಿಲ್ಲ, ಡೆವಲಪ್ಮೆಂಟ್ ವರ್ಕ್ ಒಂದೂ ಇಲ್ಲ. ಈ ಮೈಂಡ್ ಡೈವರ್ಟ್ ಮಾಡಬೇಕೆಂಬ ಒಂದು ಉದ್ದೇಶದಿಂದನೂ ಕೂಡ ಇವತ್ತ ಈ ಅಪಾದನೆ ನಮ್ಮ ಮೇಲೆ ಮಾಡ್ತಾ ಇದ್ದಾರೆ.
ನಮ್ಮ ಮೇಲೆ ಹೀಗೆ ಅಲ್ಲ, ತಮ್ಗೆಲ್ಲರಿಗೂ ಗುರ್ತದ, ಇಪ್ಪತ್ತ್ಮೂರು ಕೊಲೆಗಳು ಆಪಾದನೆ ಮಾಡಿದರು. ಏನಾಯಿತು? ಏನೂ ಆಗಿಲ್ಲ. ಸುಳ್ಳು, ಎಲ್ಲ ಸುಳ್ಳು ಆಪಾದನೆಗಳು. ಇದನ್ನು ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ ಒಂದು ಆಪಾದನೆ. ಇಲ್ಲಿ ನಮ್ಮ ಹರ್ಷ ಗುತ್ತೇದಾರ ಮನೆ ಇವತ್ತು ಎಸ್ ಐ ಟಿದವ್ರು ಏನು ಫಿಕ್ಸ್ ಮಾಡಿ ಎಸ್ ಐ ಟಿದವ್ರು ಇಲ್ಲಿ ರೇಡ್ ಮಾಡಿದ್ದಾರೆ, ಅಲ್ಲಿ ಏನೂ ಸಿಕ್ಕಿಲ್ಲ. ಇವತ್ತು ನಮ್ಮ ಆಳಂದ ಮನೆಗೆ ನಾವು ಇರೋಂಥ ಒಂದು ಮನೆಗೆ ಬಂದು ಅಲ್ಲೂ ಕೂಡ ಇವತ್ತು ಎಲ್ಲ ಒಂದು ಹುಡ್ಕಿದ್ರು ಕೂಡ ಏನೂ ಸಿಕ್ಕಿಲ್ಲ. ಇವತ್ತದು ಸುಟ್ಟು ಹಾಕಿದ್ದಾರೆ ತನ್ನ ಕೇಸಿಂದ, ನದಿಯಲ್ಲಿ ಹಾಕಿದ್ದಾರೆ ತನ್ನ ಕೇಸಿಂದ ಒಂದು ಅಪಾದನೆ ಮಾಡ್ತಾ ಇದ್ದಾರೆ. ತಮ್ಗೆಲ್ಲರಿಗೂ ಗೊತ್ತದ, ಈಗ ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಮನೆ ಕ್ಲೀನ್ ಮಾಡ್ತಾರೆ. ಆ ಥರ ನಮ್ಮ ಆಳುಗಳು ಇವತ್ತು ಮನೆ ಸ್ವಚ್ಛ ಮಾಡೋ ಮುಂದೆ ಏನೇನು ಕಚರ ಬಂದದ, ಯಾವ್ಯಾವ ಪೇಪರ್ ಬಂದವ, ಅವು ಸುಟ್ಟಿದ್ದಾರೆ, ಒಯ್ದು ಬಿಸಾಕಿದ್ದಾರೆ. ನಾವು ನನ್ನ.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.